Guys, cave number twelve. ಇಲ್ಲಿಂದ ಬುದ್ಧಿಸ್ಟ್ ಕೇವ್ಸ್ ಅಂತೆ. ಇಷ್ಟೊತ್ತು ನೋಡಿರೋದು ಹಿಂದೂ ಧರ್ಮ caves. Guys, cave number twelve ನೋಡ್ಬೋದು. ಇದು ಬುದ್ಧಿಸ್ಟ್ ಕೇವ್ಸ್. ಇಷ್ಟೊತ್ತು ನೋಡಿರೋದು ಹಿಂದೂಗಳ ಕೇವ್ಸ್, ಆದ್ರೆ ಈಗ ನೋಡ್ತಾ ಇರೋದು ನೀವು ಬುದ್ಧಿಸ್ಟ್ ಕೇವ್ಸ್. ನೋಡೋಣ ಇದು ಯಾವ ತರ ಇದೆ ಅಂತ. ಎಂಟ್ರೆನ್ಸ್ ಅಲ್ಲೇ ಎಲ್ಲ ವಿಗ್ರಹ ಹೊಡೆದಾಕಿದ್ದಾರೆ, ನೋಡ್ಬೋದು. ಗೈಸ್ ನೋಡಿ, ಮೂರ್ ಫ್ಲೋರ್ ಇದೆ, ತ್ರೀ ಫ್ಲೋರ್ಸ್ ಕಟ್ಟಿದ್ದಾರೆ ಇದು. ಒಬ್ರು ಇಲ್ಲ, ನೀವು ನೋಡ್ಬೋದು. ಬನ್ನಿ ಒಳಗಡೆ ಯಾವ ತರ ವಿಗ್ರಹಗಳಿದಾವೆ. ಗೈಸ್, ಬುದ್ಧಿಸ್ಟ್ ಅಂತ ಹೇಳಿದ್ನಲ್ವಾ, ಇಲ್ಲಿ ನೋಡ್ಬೋದು ನೀವು ಬುದ್ಧಿಸ್ಟ್. ಇದೆಲ್ಲ ಬುದ್ಧಿಸ್ಟ್ ಕೇವ್ಸ್. ಗೈಸ್, ಇಲ್ಲಿ ಏನು ಅಂದ್ರೆ ತ್ರೀ ರಿಲಿಜನ್ ಆಗಿ ಡಿವೈಡ್ ಮಾಡಿದ್ದಾರೆ ಅಂತ ಹೇಳಿದೆ ಆಲ್ರೆಡಿ. ಹಿಂದೂಸ್ಗೆ ಸಿಕ್ಸ್ಟೀನು, ಬುದ್ಧಿಸ್ಟ್ಗೆ ಟ್ವೆಲ್ವ್, ಜೈನ್ಸ್ಗೆ ಸಿಕ್ಸ್, ಒಟ್ಟಾರೆ ತರ್ಟಿ ಫೋರ್ ಕೇವ್ಸ್ ಇದಾವೆ. ಒಂದೇ ದಿನಕ್ಕೆ ಯಾವ್ದು ಎಲ್ಲ ನೋಡಕ್ ಆಗಲ್ಲ, ಒಂದ್ ವಿಡಿಯೋದಲ್ಲಂತೂ ಎಲ್ಲ ತೋರ್ಸಕ್ ಆಗಲ್ಲ. ಮಿನಿಮಮ್ ಏನಂದ್ರುನು ಒಂದ್ ವೀಕ್ ಬೇಕಾಗುತ್ತೆ ಟೈಮು. ಆದ್ರೆ ತುಂಬಾ ಲೈಟು ಎಲ್ಲ ಇಟ್ಕೊಂಡ್ ಬಂದ್ರೆ ಚೆನ್ನಾಗಿ ನೋಡ್ಬೋದು. ಇಲ್ಲಿ ಬಂದ್ ನೋಡೋದು ವರ್ತ್ ಆಕ್ಚುಲಿ. ಇಲ್ಲಿಂದ ಎಲ್ಲಾ ತರದ ಕೇವ್ಸ್ ಮತ್ತೆ ಸಿಗಲ್ಲ ಇದು ನೋಡೋಕೆ, ಆ ತರ ಇದಾವೆ. ಫೋಟೋಲ್ ಬೇರೆ ಕಾಣ್ಬೋದು, ಹಾಗಾದ್ರೆ ಇಲ್ಲಿ ಬಂದ್ಬಿಟ್ಟು ಎಕ್ಸ್ಪ್ಲೋರ್ ಮಾಡಿದ್ರೆ ಗೊತ್ತಾಗುತ್ತೆ ಏನೆಲ್ಲ ಇದೆ, ಎಷ್ಟು ಭಯ ಬರುತ್ತೆ, ಆ ಮೂರ್ತಿಗಳನ್ನ ಯಾವ ತರ ಕೆತ್ತಿದ್ದಾರೆ, ಮಿನಿಮಮ್ ಹಂಡ್ರೆಡ್ ಇಯರ್ಸ್ ಯಾಕಾಗಿದೆ ಅಂತ ಈಗ ಗೊತ್ತಾಗ್ತಾ ಇದೆ. ಬಾಯಿ ಮಾತಲ್ಲಿ ಹೇಳ್ತಾರೆ, ಆದ್ರೆ ಆರ್ಕಿಯಾಲಜಿಸ್ಟಿಕಲ್ ಡಿಪಾರ್ಟ್ಮೆಂಟ್ ಹೇಳಿರೋದು ಕರೆಕ್ಟೇ. ಯಾಕಂದ್ರೆ ಹ್ಯೂಮನ್ ಇಂದ ಕಟ್ಟಕ್ ಆಗಲ್ಲ, ಮನುಷ್ಯರಿಂದ ಕಟ್ಟಕ್ ಆಗಲ್ಲ, ಇದೆಲ್ಲ ಏಲಿಯನ್ ಕಟ್ಟಿರ್ಬೋದು ಅಂತ ಹೇಳ್ತಾ ಇದಾರೆ. ಆದ್ರೆ ಇಲ್ಲಿ ಕಟ್ಟಿರೋ ಕಲ್ಲು, ಇಲ್ಲಿ ಕೆತ್ತನೆ ಮಾಡಿರೋ ವೇಸ್ಟೇಜ್ ಕಲ್ಲನ್ನೆಲ್ಲ ಇಲ್ಲಿವರೆಗೂ ಎಲ್ಲಿದೆ ಅಂತ ಫೈಂಡ್ ಔಟ್ ಮಾಡಕ್ ಆಗಿಲ್ಲ. ಅವ್ರು ಹೇಳ್ತಾ ಇರೋದು ಕರೆಕ್ಟಾ ನಿಜ ಅಂತ ಇನ್ನೂ ಮಿಸ್ಟ್ರಿನಾಗೆ ಇದೆ ಇದು. ಈಗ ಮೇಲ್ಗಡೆ ಒಂದೊಂದ್ ಫ್ಲೋರು, ಫಸ್ಟ್ ಫ್ಲೋರು ಮತ್ತೆ ಸೆಕೆಂಡ್ ಫ್ಲೋರ್ ಹೋಗ್ಬೇಕು. ಅದು ಹೋಗಕ್ಕೆ ದಾರಿ ತೋರಿಸ್ತೀನಿ. ಈ ಕಡೆಯಿಂದ ಹೋಗ್ಬೇಕಂತೆ, ಅಲೋ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಆದ್ರೆ ದಾರಿ ಕಾಣ್ತಾ ಇಲ್ಲ ಎಲ್ಲಿಂದ ಹೋಗ್ಬೇಕಂತ ತೋರಿಸ್ತೀನಿ ಗೈಸ್. ಆ ಮೇಲ್ಗಡೆ ಹೋಗಕ್ಕೆ ಇದೆ ದಾರಿ, ಆದ್ರೆ ಮೇಲ್ಗಡೆ ಬಂದ್ ಮಾಡಿದಾರೆ ಅಂತ ಅವ್ರು ಹೇಳ್ತಾ ಇದಾರೆ. ಅದಕ್ಕೆ ಇವಾಗ ಬರೀ ಗ್ರೌಂಡ್ ಫ್ಲೋರ್ ಅಲ್ಲಿ ಮಾತ್ರ ತೋರ್ಸಿದೀನಿ. ಗೈಸ್, ಈ ರಾಜನ್ಗೆ ಏನ್ ಅನಿಸ್ತೋ ಏನೋ ಗೊತ್ತಿಲ್ಲ, ಹಿಂದೂ ಬುದ್ಧಿಸ್ಟ್ ಜೈನ್ ಅಂತ ಮೂರು ಮೂರು ದೇವಸ್ಥಾನ ಕಟ್ಸಿದಾನೆ. ಈಗ ನೋಡಿ ಕೇವ್ ನಂಬರ್ ಟೆನ್ ಬಂದಿದ್ದೀನಿ.
ಗೈಸ್, ಕೇವ್ ನಂಬರ್ ಟೆನ್ ಒಳಗಡೆ ಹೋಗ್ತಾ ಇದ್ದೀನಿ ನೋಡಿ. ಇಲ್ಲಿ ಯಾಕೋ ಚಪ್ಪಲ್ ಬಿಟ್ಟು ಹೋಗ್ಬೇಕಂತೆ. ಇಷ್ಟು ದೇವಸ್ಥಾನದಲ್ಲಿ ಎಲ್ಲೂ ಹೇಳಿಲ್ಲ, ಇಲ್ಲಿ ಮಾತ್ರ ಹೇಳ್ತಾ ಇದ್ದಾರೆ. ಗೈಸ್, ಈ ಟೆಂಪಲ್ ನೋಡ್ಬೋದು, ಯೂನಿಕ್ ಆಗಿದೆ ನೋಡಿ. ಮೇಲ್ಗಡೆ ಯಾವ ತರ ಮಾಡಿದಾರೆ ಅಂತ ನೋಡಿ, ಯಾವ ತರ ಕಾಣ್ತಾ ಇದೆ ನಿಮ್ಗೆ, ಎಷ್ಟು ದೊಡ್ಡದಾಗಿದೆ. ಆ ಟೆಂಪಲ್ ಈ ಟೆಂಪಲ್ಗೆ ಫುಲ್ ಡಿಫ್ರೆನ್ಸ್ ಆಗಿದೆ ನೋಡಿ, ಎಷ್ಟು ದೊಡ್ಡದಾಗಿದೆ ಗೌತಮ ಬುದ್ಧ ನೋಡಿ ಗೈಸ್. ಅದ್ರ ಮುಂದೆ ಎಷ್ಟು ಚಿಕ್ಕದಾಗಿ ಕಾಣಿಸ್ತಾ ಇದೆ. ಹಿಂದ್ಗಡೆ ಇನ್ನ ದಾರಿನೇ ಇದೆ, ಹಿಂದ್ಗಡೆ ಇನ್ನ ದಾರಿ ಇದೆ ಅಂತ ಬಿಡ್ತಾ ಇಲ್ಲ ನೋಡಿ ಗೈಸ್. ಗೈಸ್, ಫೈನಲ್ ವ್ಯೂ ಹತ್ರ ಬಂದಿದೀವಿ. ಇವತ್ತಿನ ದಿನ ಎಷ್ಟಾಗುತ್ತಷ್ಟು ತೋರಿಸಿದೀನಿ. ಎರಡು ದಿನದಿಂದ ಈ ಟೂರಿಸಂ ಎಕ್ಸ್ಪ್ಲೋರ್ ಮಾಡ್ತಾ ಇದೀನಿ. ಆದ್ರೆ ಇಷ್ಟೊತ್ತು ತೋರಿಸಿರೋದು ಒಂದು ಯೂನಿಕ್ ಆದ್ರೆ ಈಗ ತೋರಿಸ್ತಾ ಇರೋದು ಮತ್ತೊಂದು ಯೂನಿಕ್. ಈಗ ನೋಡಿ ಇದು ಯಾವ ತರ ಇದೆ ಅಂತ. ಗೈಸ್, ಅವಾಗಿಂದ ಮೇಲ್ಗಡೆ ನೀರ್ ಬರ್ತಾ ಇದೆ ಅಂತ ಹೇಳಿದ್ನಲ್ವಾ, ಎಲ್ಲಿಂದ ಬರ್ತಾ ಇದೆ ಯಾರಿಗೂ ಗೊತ್ತಿಲ್ಲ. ಆದ್ರೆ ಕರೆಕ್ಟ್ ಆಗಿ ನೀರು ಬರೋಕೆ ಕಾಲುವೆ ತರ ಮಾಡಿದಾರೆ ನೋಡಿ ನೀವು, ಫಾಲ್ಸ್ ತರ ಫ್ಲೋ ಆಗಕ್ ಮಾಡಿದ್ದಾರೆ ನೋಡ್ಬೋದು. ಈ ಲೈನ್ ಅಲ್ಲಿ ಇದು ಲಾಸ್ಟ್ ಕೇವ್ ಅಂತೆ, cave number eight seven six ಅಂತೆ. ನೋಡಿ ಯಾವ ತರ ಇದೆ ಅಂತ, ವಾಟರ್ ಫಾಲ್ಸ್ ತರ ಬೀಳ್ತಾ ಇದೆ. ನೀರ್ ಎಲ್ಲಿಂದ ಬರ್ತಾ ಅಂತ ಗೊತ್ತೇ ಆಗಲ್ಲ. ಗೈಸ್, ಕೇವ್ ನಂಬರ್ ಏಟ್ ಇದು. ಎಲ್ಲ ಕೇವ್ಸ್ ಮೇಲ್ಗಡೆ ಹೋಗಕ್ ಆಗಲ್ಲ, ಎಲ್ಲ ಸಿಮಿಲರ್ ಆಗಿದೆ. ಇದು ಚಿಕ್ಕ ಚಿಕ್ಕ ಕೇವ್ಸ್, ಮೇಲ್ಗಡೆಯಿಂದನೂ ಹೋಗ್ಬೋದು. ಇಲ್ಲಿಂದ ಹೋಗೋಕ್ ಎಂಟ್ರೆನ್ಸ್ ಇದೆ. ಬನ್ನಿ, ಫಾಲ್ಸ್ ಯಾವ ತರ ಬೀಳ್ತಾ ಇದೆ ಅಂತ ನೋಡಿ. One two six cave number one two six ಇಲ್ಲೇ ಇರೋದು. ಫಾಲ್ಸ್ ಯಾವ ತರ ಬೀಳ್ತಾ ಇದೆ ನೋಡಿ ಗೈಸ್. ವಾಟರ್ ಫಾಲ್ಸ್ ವ್ಯೂ ನೋಡ್ಬೋದು ಯಾವ ತರ ಇದೆ ಅಂತ. ಇಲ್ಲಿಂದ ವಾಟರ್ ಕೆಳಗಡೆ ಹೋಗ್ತಾ ಇದೆ, ಆದ್ರೆ ಎಲ್ಲಿಗೆ ಹೋಗ್ತಾ ಇದೆ ಯಾರಿಗೂ ಗೊತ್ತಿಲ್ಲ ನೋಡಿ ಗೈಸ್. ಈ ಕೇವ್ ನ ನೋಡ್ಬೋದು, ಕೇವ್ ನಂಬರ್ ಫೈವ್ ಎಷ್ಟು ದೊಡ್ಡದಾಗಿದೆ ಅಂತ. ಹೊರಗಡೆಯಿಂದ ಎಷ್ಟು ಚಿಕ್ಕದಾಗಿ ಕಾಣಿಸುತ್ತೆ, ಒಳಗಡೆ ನೋಡಿ ಎಷ್ಟು ದೊಡ್ಡದಾಗಿದೆ. ಮಿನಿಮಮ್ ಏನಿಲ್ಲ ಅಂದ್ರೂ hundred by one twenty size ತರನೇ ಇದೆ, ಜಾಸ್ತಿನೇ ಇರ್ಬೋದು, ಕರೆಕ್ಟ್ ಆಗಿ ಗೊತ್ತಾಗ್ತಾ ಇಲ್ಲ ನೋಡಿ ನೀವು. ಒಳಗಡೆ ದೇವ್ರು ಇರೋದು ಬುದ್ಧಿಸ್ಟ್, ಆ ಬುದ್ಧಿಸ್ಟ್ ಮಾಂಕ್.
ನೋಡಿ, ಇಲ್ಲಿಂದ ಅಲ್ಲಿಗೆ ಎಷ್ಟು ಡಿಫ್ರೆನ್ಸ್ ಆಗಿದೆ ಅಂತ. ನೀವು ಏನಿಲ್ಲ ಅಂದ್ರೂ ಸುಮಾರಾಗಿ ತರ್ಟಿ ಫಾರ್ಟಿ ಒಂದು ಹದಿನೈದರಿಂದ ಇಪ್ಪತ್ತು ಮನೆ ಕಟ್ಬೋದು ಈ ಜಾಗದಲ್ಲಿ. ಗೈಸ್, ಇದನ್ನ ಕಟ್ಟಿದ್ದು ರಾಷ್ಟ್ರಕೂಟ ಡೈನಾಸ್ಟಿಯ ಕೃಷ್ಣ ರಾಜರು ಅಂತ. ಮೋಸ್ಟ್ಲಿ ರೂಲಿಂಗ್ ಅಲ್ಲೇ ಅವರು ಡೆತ್ ಆಗಿರ್ಬೋದು. ಯಾಕೆಂದ್ರೆ ಇದು ಸ್- ಕಟ್ಟೋಕೆ ಸರಿ ಸುಮಾರು ನೂರರಿಂದ ಇನ್ನೂರು ವರ್ಷಗಳು ಬೇಕು. ಬನ್ನಿ, ಇನ್ನ ಮುಂದೆ ಏನೇನಿದೆ ನೋಡೋಣ. ಗೈಸ್, ಇದೆಲ್ಲ ವ್ಯೂ ಪಾಯಿಂಟ್ ಗೋಸ್ಕರ ಮಾಡಿದಂಗಿದ್ದಾರೆ. ಚಿಕ್ಕ ಕೇವು, ಕೇವ್ ನಂಬರ್ ಫೋರ್ ಇದು. ಲಾಸ್ಟ್ ಲೈನ್ ಅಲ್ಲಿ ಇದೆ ಇರೋದು ಕೇವು. ಆದ್ರೆ ಲಾಸ್ಟ್ ಲೈನ್ ಅಲ್ಲಿ ಮಾತ್ರ ಫುಲ್ ಯೂನಿಕ್ ಆಗಿ ಇಟ್ಟಿದ್ದಾರೆ. ನೋಡಿ, ಎಷ್ಟು ಚಿಕ್ಕ ಚಿಕ್ಕದಿದೆ ಧ್ವಜಸ್ತಂಭಗಳು. ಗೈಸ್, ನೋಡ್ಬೋದು, ಯಾರು ಕೇವ್ ಒಳಗಡೆ ಬರೋಕೆ ಹಂಚ್ಕೊಳ್ತಾ ಇದಾರೆ ಎಲ್ರು. ನಾನೊಬ್ನೇ ಎಲ್ಲ ಕೇವ್ಸ್ ಒಳಗಡೆ ಹೋಗ್ತಾ ಇದ್ದೀನಿ, ನೋಡೋಣ. ನೋಡಿ ಗಾಯ್ಸ್, ಎಷ್ಟು ದೊಡ್ಡದಾಗಿದೆ ಬುದ್ಧಿಸ್ಟು. ಗೈಸ್, ಇದ್ ಕಲ್ನ ನೋಡ್ಬೋದು. ಇಲ್ಲೊಂದ್ ಕತ್ತಿ ಇಟ್ಬಿಟ್ಟು ತೆಗಿತಾರೆ. ಅದು ಆಲ್ರೆಡಿ ಯಾರೋ ರಿಮೂವ್ ಮಾಡಿದ ತರ ಇದೆ. ಆ ಫಿಲಿಮ್ ಅಲ್ಲೆಲ್ಲ ತೋರಿಸ್ತಾರಲ್ಲ, ಆ ತರಾನೇ ಇದೆ. ಗೈಸ್, ಮೂರು ರಿಲಿಜಿಯನ್ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ, ಹಿಂದೂ, ಬುದ್ಧಿಸ್ಟ್, ಜೈನ್ ಅಂತ. ಹಿಂದೂ ಧರ್ಮದ ಗುಡಿಗಳು ಮಾತ್ರ ಯೂನಿಕ್ ಆಗಿದೆ, ಅದ್ ನೋಡ್ಲೇಬೇಕಾಗಿದೆ. ಜಸ್ಟ್ Aurangabad ಸ್ಟೇಷನ್ ಇಂದ ಟ್ವೆಂಟಿ ಸೆವೆನ್ ಕಿಲೋಮೀಟರ್ ದೂರದಲ್ಲಿ ಮಾತ್ರ ಇರೋದು. ಬಸ್ಸು, ಲಾಡ್ಜು, ಫುಡ್ ಎಲ್ಲಾ ತರದ ಅವೈಲಬಿಲಿಟಿ ಇರುತ್ತೆ. ನೀವು ಎನಿ ಟೈಮ್ ಬರ್ಬೋದು. ಮುಂಬೈಯಿಂದ ಬ- ಆರಾಮಾಗಿ ಪ್ರತಿ ಒಂದ್ ಗಂಟೆಗೂ ಟ್ರೈನ್ ಇದೆ. ಅಲ್ಲಿ ಮುಂಬೈಯಿಂದ ಇಲ್ಲಿಗೆ ಸಿಕ್ಸ್ ಅವರ್ಸ್ ಜರ್ನಿ. ನೀವು ಈಸಿಯಾಗಿ ಬಂದ್ಬಿಟ್ಟು ಸ್ಟೇ ಮಾಡ್ಬಿಟ್ಟು ಆರಾಮಾಗಿ ನೋಡ್ಬೋದು. ಟೂರಿಸ್ಟ್ ಪ್ಲೇಸು, ಯಾವುದೇ ತರದ ಅಡ್ಡಿ ಇಲ್ಲ, ಯಾರದೇ ತರದ ರಿಸ್ಟ್ರಿಕ್ಷನ್ಸ್ ಇಲ್ಲ. ಸೆಕ್ಯೂರಿಟಿ ಇದೆ, ತುಂಬಾ ಜನ ಇದೆ ಅಂತ ರಿಸ್ಕ್ನು ಇಲ್ಲ. ಎಷ್ಟೊತ್ತಾದ್ರೂ ಪೀಸ್ಫುಲ್ ಆಗಿ ನೋಡ್ಬೋದು. ನೀವು ಬೇಕಾದ್ರೆ one hour, two hour, three hour, ಎಷ್ಟ್ ಅವರ್ ಆದ್ರೂ ನೋಡ್ಬೋದು. ಯಾರು ನಿಮ್ಮನ್ನ ಜಲ್ದಿ ಕಳ್ಸಲ್ಲ, ಆರಾಮಾಗಿ ನೋಡ್ಬೋದು. ಇಲ್ಲಿ ಒಂದು ಯೂನಿಕ್ ಆಗಿ ನಾನ್ ನೋಡಿರೋದೇನು ಅಂದ್ರೆ, ಹಿಂದೂ ಧರ್ಮದ ಟೆಂಪಲ್ ಮೂರ್ತಿಗಳು ಮಾತ್ರ ಯೂನಿಕ್ ಆಗಿದೆ. ಆದ್ರೆ ಬುದ್ಧಿಸ್ಟ್, ಜೈನ್ದು ಮಾತ್ರ ಸೇಮ್ ಟು ಸೇಮ್ ಒಂದೇ ಆಕಾರದಲ್ಲಿದೆ. ಯಾಕಂದ್ರೆ ಅವ್ರಿಗೆ ಒಬ್ಬರೊಬ್ರೇ ದೇವ್ರು. ಆದ್ರೆ ನಮ್ಮ ಶಿವ, ವಿಷ್ಣು, ಪಾರ್ವತಿ, ಕೃಷ್ಣ ಪರಮಾತ್ಮ, ಆಂಜನೇಯ, ರಾಮ ಎಲ್ಲಾ ತರದ ಯೂನಿಕ್ ದೇವರುಗಳಿದ್ದಾರೆ ನಮ್ಮ ಹತ್ರ. ತುಂಬಾ ಸುಮಾರು ದೇವರುಗಳು ಯೂನಿಕ್ ಯೂನಿಕ್ ಸ್ಟೈಲ್ ಎಲ್ಲ ಕಾಣ್ತಾರೆ. ಅದ್ರ ಕೆತ್ತನೆ ಆಗಿರ್ಬೋದು, ಏನೇ ಆಗಿರ್ಬೋದು, ಒಂದ್ ಲೆವೆಲ್ ಅಲ್ಲೇ ಬೇರೆ ಎಕ್ಸ್ಪೀರಿಯನ್ಸ್ ಆಗಿ ಇದೆ. ನನ್ನ ಎಕ್ಸ್ಪೀರಿಯನ್ಸ್ ನಾನ್ ಫೋಟೋ ನೋಡ್ಬಿಟ್ಟು ಮಾಡ್ತಾ ಇಲ್ಲ, ನಾನ್ ಡೈರೆಕ್ಟ್ ಆಗಿ ಬಂದು ನನ್ ಲೈವ್ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ. ಎಷ್ಟು ಸತಿ ನೋಡಿದ್ರು ನೋಡ್ತಾನೆ ಇರ್ಬೇಕು ಅನ್ಸುತ್ತೆ. ಈ ವಿಡಿಯೋದಲ್ಲಿ ನಾನೆಲ್ಲ ತೋರ್ಸಕ್ ಪ್ರಯತ್ನ ಪಟ್ಟಿದ್ದೀನಿ. ಎಲ್ಲಾ ವಿಡಿಯೋಸ್ ಪಾರ್ಟ್ ವೈಸ್ ಆಗಿ ಅಪ್ಲೋಡ್ ಮಾಡ್ತೀನಿ. ಟೂ ಡೇಸ್ ಇಂದ ಎಲ್ಲ ಕಂಟಿನ್ಯೂ ಆಗಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಾರ ಹೊಸ ಕಂಟೆಂಟ್ ಇಂದ ಸಿಗೋಣ. ಬಾಯ್.